ಮಂಗಳೂರಿನಿಂದ ಡ್ರೈವ್ ಮಾಡಿಕೊಂಡು ನಾನ್ ಬಂದಿರೋದು ಎಲ್ಲಿಗೆ ಗೊತ್ತಾ? ಉಡುಪಿ ಜಿಲ್ಲೆಯಲ್ಲಿ ಬ್ರಹ್ಮಾವರ ತಾಲೂಕಿನಲ್ಲಿರುವಂತಹ ಚೇರ್ಕಾಡಿಗೆ. ಇಲ್ಲಿ ಯಾಕೆ ಬಂದಿದ್ದೀನಿ ಅಂತ ತೋರಿಸ್ತೀನಿ ನಿಮ್ಗೆ. Rashtrotthana ಶಾಲೆ ಹೇಗಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಜೊತೆಯಲ್ಲಿ Rashtrotthana ಪರಿಷತ್ತಿನ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಶ್ರೀಯುತ ನಾ. ದಿನೇಶ್ ಹೆಗ್ಡೆ ಅವರಿದ್ದಾರೆ. ಅವ್ರನ್ನ ನಮ್ಮ ಕಾರ್ಯಕ್ರಮಕ್ಕೆ welcome ಮಾಡ್ತಾ ಇದ್ದೀನಿ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ತೆ ನಮಸ್ತೆ.
ಈ Rashtrotthana ಅನ್ನುವಂತಹ ಪರಿಕಲ್ಪನೆ ಯಾವ ರೀತಿಯದ್ದು? ಇಲ್ಲಿ ಸಂಸ್ಕಾರ ಇದೆ, ಜೀವನ ಮೌಲ್ಯ ಇದೆ, ದೇಶ ಪ್ರೇಮದ ಭಾವನೆಗಳಿದಾವೆ ಅನ್ನುವಂಥ ಮಾತುಗಳನ್ನ ನಾವು ಕೇಳ್ತಾ ಇದ್ದೀವಿ ಕಳೆದ ಒಂದಿಷ್ಟು ವರ್ಷಗಳಿಂದ. ಅದ್ರ ಬಗ್ಗೆ ಹೇಳ್ಬೋದಾ?
ಎಲ್ಲರಿಗೂ ನಮಸ್ಕಾರ. Rashtrotthana Parishat ಪ್ರಾರಂಭ ಆಗಿ 60 ವರ್ಷ ಆಯಿತು. Rashtrotthana Parishat ಕಳೆದ 60 ವರ್ಷಗಳಿಂದ ಸಾಹಿತ್ಯ, ಶಿಕ್ಷಣ, ಸೇವೆ ಮತ್ತು ಆರೋಗ್ಯ ಈ ಕ್ಷೇತ್ರದಲ್ಲಿ ಕೆಲಸ ಮಾಡಿಕೊಂಡು ಬಂದಿದೆ. ರಾಷ್ಟ್ರಪ್ರೇಮವನ್ನು ಮತ್ತು ಸಾಮಾಜಿಕ ಬದ್ಧತೆಯನ್ನು ಜನರಲ್ಲಿ ಬೇರೂರಿಸಬೇಕು ಅಂತ ಹೇಳುವಂಥ ದೃಷ್ಟಿಯಿಂದಲೇ Rashtrotthana Parishat 60 ವರ್ಷಗಳ ಹಿಂದೆ ಪ್ರಾರಂಭ ಆಯಿತು. ಪ್ರತಿಯೊಬ್ಬ ವ್ಯಕ್ತಿಯು ಜಾಗೃತನಾಗಬೇಕು, ಅವನಲ್ಲಿ ದೇಶದ ಬಗ್ಗೆ, ಸಮಾಜದ ಬಗ್ಗೆ, ನಮ್ಮ ಇತಿಹಾಸದ ಬಗ್ಗೆ, ನಮ್ಮ ಪರಂಪರೆ ಬಗ್ಗೆ ಜ್ಞಾನ ಬರಬೇಕು ಅಥವಾ ವಿಚಾರ ಬರಬೇಕು ಅಥವಾ ಜಾಗೃತಿ ಆಗಬೇಕು ಅಂತ ಹೇಳೋದಕ್ಕೇ Rashtrotthana Parishat ಪ್ರಾರಂಭ ಆಯಿತು. ಅದಕ್ಕೋಸ್ಕರ ನಿರಂತರವಾಗಿ Rashtrotthana Parishat ಸಾಹಿತ್ಯಗಳನ್ನು ಮಾಡ್ಕೊಂಡು ಬಂದಿದೆ. ಸಾವಿರಾರು ಸಾಹಿತ್ಯಗಳನ್ನು ಇವತ್ತು ಸಮಾಜಕ್ಕೆ ಕೊಟ್ಟಿದ್ದೀವಿ. ಆ ಸಾಹಿತ್ಯದ ಮುಖಾಂತರ ರಾಷ್ಟ್ರೋತ್ಥಾನದ ಒಂದು ಐಡೆಂಟಿಟಿ ಏನಪ್ಪ ಅಂದರೆ, Rashtrotthana ಅಂದರೆ ಅದು ರಾಷ್ಟ್ರಕ್ಕೆ ಸಂಬಂಧಪಟ್ಟಿದ್ದು ಅಥವಾ ರಾಷ್ಟ್ರದ ಅಭಿವೃದ್ಧಿಗೋಸ್ಕರ ಕೆಲಸ ಮಾಡುವಂಥ ಒಂದು ಸಂಸ್ಥೆ ಅಂತ. ಈ ಹಿನ್ನೆಲೆಯಲ್ಲೇ ನಾವು ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ವಿ. ಶಿಕ್ಷಣ ಕ್ಷೇತ್ರ ನಾವು 1972ರಲ್ಲಿ ಪ್ರಾರಂಭ ಮಾಡಿದ್ವಿ. ರಾಜ್ಯ ಪಠ್ಯಕ್ರಮದ ಶಾಲೆಗಳು ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ, ಗ್ರಾಮೀಣ ಪ್ರದೇಶದಲ್ಲಿ ಆರ್ಥಿಕವಾಗಿ ಹಿಂದುಳಿದ ಮಕ್ಕಳಿಗೆ ಇವತ್ತಿಗೂ ನಮ್ಮದು ನಡೀತಾ ಇದೆ. ಸುಮಾರು 7,000 ವಿದ್ಯಾರ್ಥಿಗಳು ಇಡೀ ರಾಜ್ಯಾದ್ಯಂತ ನಡೀತಾ ಇದೆ. ಅದರಲ್ಲಿ ನಮ್ಮ ಬಡ ಮಕ್ಕಳು, ಆರ್ಥಿಕವಾಗಿ ಹಿಂದುಳಿದಂಥವರು, ಅನೇಕರಿಗೆ ಉಚಿತವಾದ ಶಿಕ್ಷಣ ಸಾವಿರಾರು ಮಂದಿ ಹೇಳ್ಬೋದು. ಅಂಥ ಶಿಕ್ಷಣವನ್ನು ಕೊಡ್ತಾ ನಮಗೊಂದು ಅನುಭವ ಬಂತು. ಶಿಕ್ಷಣ ಅಂದರೆ ಬರೀ ಇವತ್ತಿನ ಪರಿಕಲ್ಪನೆಯಲ್ಲಿ ಬರೆಯುವುದು ಅಥವಾ ಓದುವುದು ಅಥವಾ ಲೆಕ್ಕ ಮಾಡೋದು, ಪರೀಕ್ಷೆ ಕೂತ್ಕೊಳ್ಳೋದು ಅಥವಾ ಪಾಸ್ ಮಾಡೋದು, ಆಮೇಲೆ ಏನೋ ಒಂದು CETಯಲ್ಲಿ ಪಾಸ್ ಮಾಡೋದು, ಪರೀಕ್ಷೆ, ಆಮೇಲೆ ಅದರಲ್ಲಿ ಮುಂದಕ್ಕೆ ಹೋಗೋದು, ಇಂಜಿನಿಯರ್ ಆಗೋದು, ಕೆಲಸಕ್ಕೆ ಸೇರೋದು, ಇಷ್ಟೇ ಅಂತ ಒಂದು ಕಲ್ಪನೆ ಏನಿದೆ, ಇದ್ರ ಬದಲಾಗಿ ಏನು ನಮ್ಮದು ಮೂಲ ಕಲ್ಪನೆ ಇದೆ ಶಿಕ್ಷಣದ ಬಗ್ಗೆ. ಶಿಕ್ಷಣದಲ್ಲಿ ಮಗು ಒಂದು ಬಂದರೆ ಅವನು ಪೂರ್ತಿ ಪರಿವರ್ತನೆ ಆಗಬೇಕು, ಅವನೊಬ್ಬ ಉತ್ತಮ ವ್ಯಕ್ತಿಯಾಗಿ ನಿರ್ಮಾಣ ಆಗಬೇಕು. ಆಲ್ರೌಂಡ್ ಡೆವಲಪ್ಮೆಂಟ್ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತಾರೆ. ಹಾಗಾಗಿ ಆ ರೀತಿಯ ಒಂದು ಅಭಿವೃದ್ಧಿ ಮಕ್ಕಳಲ್ಲಿ ಆಗಬೇಕಾದ್ರೆ ಅವನಿಗೆ ಕೇವಲ ಓದೋದು ಬರೆಯೋದು ಅಷ್ಟನ್ನೇ ತುರುಕಿಸಿ ಆಗುವುದಿಲ್ಲ. ಅವನಲ್ಲಿ ಕೆಲವು ಭಾವನೆಗಳನ್ನು ನಿರ್ಮಾಣ ಮಾಡಬೇಕು. ಭಾವನೆಗಳೇನೆಂದರೆ, ನಾವು ಯಾವ ಪರಂಪರೆಯಿಂದ ಬಂದಿದ್ದೇವೆ, ಯಾವ ಸಂಸ್ಕೃತಿಯಲ್ಲಿ ಬಂದಿದ್ದೇವೆ, ನಮ್ಮ ಪುರಾತನ ಕಾಲದಿಂದ ನಮ್ಮ ಹಿರಿಯರು ಯಾವ ರೀತಿ ಸಮಾಜಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ, ಯಾಕೆ ಈ ಸಮಾಜ ಇಷ್ಟೊಂದು ಸುದೃಢವಾಗಿದೆ, ಈ ರೀತಿಯ ಒಂದು ಕಲ್ಪನೆಯನ್ನು ಆ ಮಕ್ಕಳಲ್ಲಿ ಬಿತ್ತಿದ್ರೆ, ಓಹೋ ನಮ್ಮ ಇಂಥ ಸಮಾಜದ ನಾವು ವ್ಯಕ್ತಿಗಳು, ಇಂಥ ಪರಂಪರೆ ಉಳ್ಳಂಥ ವ್ಯಕ್ತಿಗಳು ಅಂತ ಹೇಳೋದ ಒಂದು ಜಾಗೃತಿ ಅವನಲ್ಲಿ ನಿರ್ಮಾಣ ಆದರ ಪರಿಣಾಮವಾಗಿ ಆ ಮಗು ಒಳ್ಳೆಯ ವ್ಯಕ್ತಿನಾಗ್ತಾನೆ. ಉದ್ದೇಶವಷ್ಟೇ, ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಗಳ ನಿರ್ಮಾಣ ಮಾಡೋದೇ ಶಿಕ್ಷಣದ ಉದ್ದೇಶ. ಅದಕ್ಕೋಸ್ಕರ Rashtrotthana ಕೆಲಸ ಮಾಡ್ತಾ ಇದೆ.
ಖಂಡಿತ. ಶಿಕ್ಷಣ ಕಾಶಿಯಾದಂತಹ ಉಡುಪಿಗೆ Rashtrotthana ತುಂಬಾ ತಡವಾಗಿ ಬಂದಿದೆ ಅಂತ ಎಲ್ಲೋ ಒಂದ್ ಕಡೆ ನನಗನ್ನಿಸ್ತಾ ಇತ್ತು. ಆದ್ರೂ ಈಗ ಬಂದಿದೆ ಅನ್ನೋದೇ ಒಂದು ಖುಷಿ. ಏಪ್ರಿಲ್ 30ಕ್ಕೇನೆ ಆರಂಭ ಆಗ್ತಾ ಇದೆ. ಹಾಗೆ ಈಗಾಗಲೇ ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದಾರೆ ಅಪ್ಲಿಕೇಶನ್ಗಳನ್ನ ಹಿಡ್ಕೊಂಡು ಅನ್ನುವಂತ ಒಂದು ಸುದ್ದಿನ ಕೇಳ್ತಾ ಇದೀವಿ. ಇದ್ರ ಬಗ್ಗೆ ಏನ್ ಹೇಳ್ತಿದ್ದೀರಾ ಸರ್?
ನೀವು ಹೇಳಿದ್ದು ಸರಿ ಇದೆ, ಆದರೆ ಬೆಟರ್ ಲೇಟ್ then never ಅಂತ ಹೇಳ್ತಾರೆ. ಈಗ ರಾಜ್ಯದ ಬೇರೆ ಬೇರೆ ಕಡೆಯಲ್ಲಿ ಮಾಡ್ತಾ ಮಾಡ್ತಾ ನಾವು ಇಲ್ಲಿಗೆ ತಲುಪಿದ್ದೀವಿ.
ಹ್ಮ್ ಹ್ಮ್
ಈಗಾಗಲೇ 9 ಜಿಲ್ಲೆಯಲ್ಲಿ ನಾವು ತಲುಪಿದ್ದೇವೆ. ಈಗಾಗಲೇ 14 ಶಾಲೆ ಇದೆ. ಈ ವರ್ಷ ಇನ್ನೂ 3 ಶಾಲೆ ಆಗಿ ನಾವು 11 ಜಿಲ್ಲೆಯಲ್ಲಿ 17 ಶಾಲೆ ಆಗ್ತೇವೆ.
ಹ್ಮ್ ಹ್ಮ್
ನಮ್ಮ ಉದ್ದೇಶ ಇದ್ದಿದ್ದು ಪ್ರತಿ ಜಿಲ್ಲೆಯಲ್ಲಿ ಒಂದು ಮಾದರಿ ಶಾಲೆ ಮಾಡಬೇಕು ಅಂತ.
ಹ್ಮ್
ಹಾಗಾಗಿ ಒಂದೊಂದಾಗಿ ಒಂದೊಂದಾಗಿ ಮಾಡ್ತಾ ಬರುವಾಗ ಪ್ರಾಯಶಃ ಇಲ್ಲಿ ಬರುವಾಗ ಇಷ್ಟೊತ್ತು ಆಗಿರ್ಬೋದು. ಆದರೆ ಬಹಳ ಬೇಡಿಕೆ ಅಂತೂ ಇತ್ತು ಉಡುಪಿಯಲ್ಲಿ. ಕಳೆದ 3-4 ವರ್ಷಗಳಿಂದ ನಾನು ಸತತವಾಗಿ ಇಲ್ಲಿ ಪ್ರವಾಸ ಮಾಡ್ತಾ ಒಂದು ಮಲ್ಪೆ ಹತ್ರ, ಒಂದು ಪರ್ಕಳದ ಹತ್ರ ಜಾಗ ಎಲ್ಲ ನೋಡಿಕೊಂಡು ಮತ್ತೆ ಓಡಾಡ್ಕೊಂಡು ಬರ್ತಾ ಇದ್ದೆ.
ಹ್ಮ್
ಆದರೆ ಅಂತಿಮವಾಗಿ ಈ ಜಾಗ ಸಿಕ್ತು ನಮಗೆ. ಹಾಗಾಗಿ ಒಂದು 2-3 ವರ್ಷ ತಡ ಆಗಿರ್ಬೋದು. ಮೊದಲು ಮಂಗಳೂರಿನಲ್ಲಿ ಮಾಡಿದ್ವಿ, ತೊಕ್ಕೊಟ್ಟಿನಲ್ಲಿ.
ಹ್ಮ್
ಅದಾದ ಮೇಲೆ ಇಲ್ಲಿಗೆ ಬಂದ್ವಿ. ಮತ್ತು ಇನ್ನೊಂದು ನೀವು ಕೇಳಿದ ಅಂಶ ಏನಂದರೆ, ಒಂದು ಪ್ರಾರಂಭದ ಭೂಮಿ ಪೂಜನದಲ್ಲಿ ಬಹಳ ದೊಡ್ಡ ಸಂಖ್ಯೆ ಇಲ್ಲಿ ಬಂದಿದ್ರು. ಎಲ್ಲರೂ ಮನಸ್ಸಿನಲ್ಲಿತ್ತು ಇಲ್ಲಿ ಒಂದು ಒಳ್ಳೆಯ ದೇಶಾಭಿಮಾನವನ್ನು ಮೂಡಿಸುವಂಥ ಒಂದು ಶಾಲೆ ಆಗುತ್ತೆ, ಒಳ್ಳೆಯ ವ್ಯಕ್ತಿ ನಿರ್ಮಾಣದ ಶಾಲೆ ಆಗುತ್ತೆ ಅಂತ ಒಂದು ವಿಶ್ವಾಸದಿಂದ ಯಾವಾಗ ಶಾಲೆ ಆಗುತ್ತೆ ಅಂತ ಆಗಿನ ಒಂದಷ್ಟು ಜನ ಮುಂದಿನ ವರ್ಷನೇ ನೀವು ಮಾಡ್ತೀರಾ ಅಂತ ಒಂದು ಪ್ರಶ್ನೆ ಕೇಳಿದರು.
ಹ್ಮ್ ಹ್ಮ್
ಅದಕ್ಕೆ ಸಾರ್ವಜನಿಕ ಸಮಾರಂಭದಲ್ಲಿ ನಾನು ಹೇಳಿದ್ದೆ, ಒಂದು ಮಾತು ಕೊಟ್ಟಿದ್ದೆ, ನಾವು 25-26ರಲ್ಲಿ ನಮ್ಮ ಶಾಲೆಯನ್ನು ಪ್ರಾರಂಭ ಮಾಡ್ತೀವಿ CBSE ಪಠ್ಯಕ್ರಮ ಪ್ರಕಾರ, ಮತ್ತು ಪ್ರಿ-KGಯಿಂದ 8ನೇ ತರಗತಿವರೆಗೆ ಶಾಲೆ ಮಾಡ್ತೀವಿ.
ಅಂಥ ಸಭೆಯಲ್ಲಿ ಹೇಳಿದರ ಪರಿಣಾಮವಾಗಿ ಜನರಿಗೊಂದು ಉತ್ಸಾಹ ನಿರ್ಮಾಣ ಆಗಿ ಅನೇಕರು ಈಗ 1,000ಕ್ಕಿಂತ ಹೆಚ್ಚು ಎನ್ಕ್ವೈರೀಸ್ ಬಂದಿದೆ, ಒಂದು 600ಕ್ಕಿಂತ ಹೆಚ್ಚು ಅಪ್ಲಿಕೇಶನ್ಗಳೇ ತೊಗೊಂಡು ಹೋಗಿದ್ದಾರೆ.
ಹ್ಮ್
ಹಾಗಾಗಿ ನಿರಂತರವಾಗಿ ಅಡ್ಮಿಷನ್ ಆಗ್ತಾ ಇದೆ. ಒಂದಂದರೆ ನಮ್ಮ ಇತಿಮಿತಿನಲ್ಲಿ ನಾವೀಗ ಒಂದೊಂದು ಸೆಕ್ಷನನ್ನು ಎರಡೆರಡು ಮಾಡಬೇಕು, ಎಲ್ಲಿ ಅವಕಾಶ ಇದ್ದರೆ ಮೂರು ಮಾಡ್ತೀವಿ ನಾವು.
ಹ್ಮ್ ಹ್ಮ್
ಆದರೆ pre-KG, LKG, UKGಗಳಲ್ಲಿ ಬಹಳ ದೊಡ್ಡ ಪ್ರಮಾಣದ ಒಂದು ರೀತಿಯ ಅಪ್ಲಿಕೇಶನ್ ತಗೊಂಡು ಅಡ್ಮಿಷನ್ ಮಾಡುವಂಥ ಪ್ರೆಷರ್ ನೋಡ್ತಿದ್ದೀವಿ ನಾವು. ಹಾಗಾಗಿ ನನಗನ್ಸೋದು ಈ ವರ್ಷ ಒಂದು ಒಳ್ಳೆಯ ಸಂಖ್ಯೆ ಆಗುತ್ತೆ. ಎಲ್ಲರನ್ನೂ ನಾವು ತಗೊಳ್ತೀವಿ, ಆದರೆ ಒಂದು ಹಂತದಲ್ಲಿ ಒಂದೊಂದು ಸೆಕ್ಷನ್ಗೆ ಅಥವಾ ಎರಡೆರಡು ಸೆಕ್ಷನ್ಗೆ ಅಥವಾ ಮೂರು ಮೂರು ಸೆಕ್ಷನ್ಗೆ ಲಿಮಿಟ್ ಮಾಡುವಂಥ ಅವಶ್ಯಕತೆ ಬರ್ಬೋದು. ಅದಕ್ಕೋಸ್ಕರ ನಾನು ವಿನಂತಿ ಮಾಡೋದೇನೆಂದರೆ ಆದಷ್ಟು ಬೇಗ ತಮ್ಮ ತಮ್ಮ ರಿಜಿಸ್ಟ್ರೇಷನನ್ನು ಮಾಡೋದು ಹೆಚ್ಚು ಒಳ್ಳೆಯದು ಅಂತ ಅನಿಸುತ್ತೆ.
ಸರ್, ಈಗ ಆನ್ಲೈನ್ ಅಪ್ಲಿಕೇಶನ್ ಕೂಡ ಸಿಗ್ತಾ ಇದೆಯಾ? ಯಾಕಂದ್ರೆ ಬೇರೆ ಊರಲ್ಲಿ ಇರ್ತಾರೆ ಕೆಲವರು, ಆಫ್ಲೈನ್ ಎರಡೂ ಕೂಡ ಅವೈಲೇಬಲ್ ಇದೆಯಾ? ಎಷ್ಟನೇ ತಾರೀಕಿನ ತನಕ ಅವರು ಬರಬಹುದು?
ಈಗಾಗಲೇ ಅಕ್ಟೋಬರ್ ವಿಜಯದಶಮಿಯಿಂದ ನಾವು ಆನ್ಲೈನಲ್ಲಿ ಅಪ್ಲಿಕೇಶನನ್ನು ಬಿಟ್ಟಿದ್ದೇವೆ.
ಹ್ಮ್
ಸಾಕಷ್ಟು ಮಂದಿ ಅಪ್ಲಿಕೇಶನ್ ಆನ್ಲೈನಲ್ಲಿ ಅಪ್ಲೈ ಮಾಡಿದ್ದಾರೆ, ಆಫೀಸಿಗೂ ಬಂದು ತೊಗೊಂಡು ಹೋಗ್ತಾ ಇದ್ದಾರೆ.
ಹ್ಮ್
ಹಾಗಾಗಿ ಮುಂದೆ ಇದು ಏಪ್ರಿಲ್ ಎಂಡ್ವರೆಗೂ ಅಪ್ಲಿಕೇಶನ್ ನಾವು ಕೊಡ್ತಾ ಇರ್ತೀವಿ.
ಓಕೆ. ಹಾಗೆ ಈಗ ಬೇರೆ ಶಾಲೆಗಳಿಗಿಂತ Rashtrotthana ಶಾಲೆ ಹೇಗೆ ಡಿಫ್ರೆಂಟ್ ಅನ್ನೋದನ್ನ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹೇಳೋದಾದ್ರೆ ಸರ್?
ಮೊದಲನೇದಾಗಿ ನಾನು ಈಗಾಗಲೇ ಹೇಳಿದ ಹಾಗೆ ವ್ಯಾಲ್ಯೂ ಬೇಸ್ಡ್ ಮೌಲ್ಯಗಳನ್ನು ಮಕ್ಕಳಲ್ಲಿ ಇಂಟಗ್ರೇಟ್ ಆಗಿ ವಿದ್ಯಾಭ್ಯಾಸದ ಜೊತೆಗೇನೆ, ಪಠ್ಯಕ್ರಮಗಳ ಜೊತೆಗೇನೆ ಆ ಮಕ್ಕಳಲ್ಲಿ ರಾಷ್ಟ್ರೀಯ ಭಾವನೆ, ಸಾಮಾಜಿಕ ಬದ್ಧತೆಯನ್ನು, ನಮ್ಮ ಪರಂಪರೆ ಸಂಸ್ಕೃತಿಯನ್ನು ಉಳಿಸುವಂಥ ಜಾಗೃತಿಯನ್ನು ಮಾಡುವಂಥ ಶಿಕ್ಷಣವನ್ನು ನಾವು ಕೊಡ್ತೇವೆ. ಇದು ಅನೇಕರು ಕೊಡಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ನಮ್ಮದು ಪಂಚಮುಖಿ ಶಿಕ್ಷಣ ಅಂತ ಏನಿದೆ, ಮಗು ಭೌತಿಕವಾಗಿ ಅಥವಾ ಅವನು ಭಾವನಾತ್ಮಕವಾಗಿ, ಅವನು ಇಂಟೆಲೆಕ್ಚುವಲ್ ಆಗಿ, ಸೋಷಲ್ ಸೈಕಲಾಜಿಕಲಾಗಿ ಹಾಗೂ ಆಧ್ಯಾತ್ಮಿಕವಾಗಿ ಎಲ್ಲದರಲ್ಲೂ ಅವನು ಬೆಳವಣಿಗೆ ಆಗಬೇಕು.
ಹ್ಮ್
ಅದಕ್ಕೆ ಪಂಚಮುಖಿ ಶಿಕ್ಷಣ ಅಂತ ಹೇಳ್ತೇವೆ.
ಹ್ಮ್
ಮಕ್ಕಳಲ್ಲಿ ಆಧ್ಯಾತ್ಮಿಕತೆಯೂ ಬರಬೇಕು, ಸಾಮಾಜಿಕತೆಯೂ ಬರಬೇಕು, ಅಥವಾ ಅವರ ಹತ್ರ ಬೌದ್ಧಿಕ ನಾಲೆಜ್ಗಳು ಜಾಸ್ತಿ ಆಗಬೇಕು, ಫಿಸಿಕಲ್ ಅವನ ಫಿಟ್ನೆಸ್ ಆಗಬೇಕು, ಹಾಗೆ ಇಮೋಷನಲ್ ಭಾವನೆಗಳು ಮುಖ್ಯ. ಇದು ನಂದು, ನನ್ನ ದೇಶ, ನನ್ನ ಸಮಾಜ, ರಾಷ್ಟ್ರಪ್ರೇಮ, ಇದೆಲ್ಲ ಅನಿವಾರ್ಯತೆ ಇದೆ.
ರಾಷ್ಟ್ರಪ್ರೇಮ, ಹ್ಮ್
ಅದನ್ನೆಲ್ಲ ಮೈಗೂಡಿಸುವಂಥ ಶಿಕ್ಷಣವನ್ನು ನಾವು ಕೊಡ್ತೇವೆ.
ಹ್ಮ್
ಬಹಳ ಮುಖ್ಯವಾದಂದರೆ CBSE ಕರಿಕ್ಯುಲಮ್ನಲ್ಲಿ 1ರಿಂದ 8ನೇ ತರಗತಿವರೆಗೆ ಪಠ್ಯಪುಸ್ತಕಗಳನ್ನು ನಾವೇ ಮಾಡುವಂಥ ಸ್ವಾತಂತ್ರ್ಯವನ್ನು ಸೆಂಟ್ರಲ್ ಗೌರ್ಮೆಂಟ್ನವ್ರು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನೀವು NCERT ಪುಸ್ತಕಗಳನ್ನ ತಗೋಬೋದು, ಅಥವಾ ಖಾಸಗಿ ಅನೇಕ ಪುಸ್ತಕಗಳಿದೆ ಅವನ್ನು ತಗೋಬೋದು. ಆದರೆ Rashtrotthana ಏನು ಮಾಡ್ತು ಅಂದರೆ, ನಮ್ಮ ಈಗಾಗಲೇ 18,000 ವಿದ್ಯಾರ್ಥಿಗಳು ನಮ್ಮ CBSEನಲ್ಲಿ ಓದ್ತಿರೋದ್ರಿಂದ ನಮ್ಮದೇ ಆದಂತಹ ಒಂದು ಪಠ್ಯ ಪುಸ್ತಕಗಳನ್ನು ನಾವು ತಯಾರಿ ಮಾಡಿದ್ವಿ.
ಅದರಲ್ಲಿ 8ನೇ ತರಗತಿವರೆಗೆ ನಮಗೆ ಸ್ವಾತಂತ್ರ್ಯ ಇದೆ. ನಿಮ್ಮದೇ ಆದಂತಹ ಒಂದು ಭಾವನಾತ್ಮಕವಾದ ಸಂಗತಿಗಳನ್ನು ಆ ಪುಸ್ತಕಗಳಲ್ಲಿ ಜೋಡಿಸ್ಬೋದು. ಎಲ್ಲಕ್ಕಿಂತ ಮುಖ್ಯವಾಗಿ ಎಲ್ಲೆಲ್ಲಿ ನಿಜವಾದ ಇತಿಹಾಸವನ್ನು ಸಮಾಜಕ್ಕೆ ಕೊಡಬೇಕು, ಯಾರು ಪರಾಕ್ರಮಿಗಳು ಅಥವಾ ಸ್ವಾತಂತ್ರ್ಯ ಯಾವ ಯಾವ ರೀತಿಯಲ್ಲಿ ನಮ್ಮ ದೇಶಕ್ಕೆ ಬಂತು, ಇದಕ್ಕೋಸ್ಕರ ಎಂಥ ಎಂಥ ಮಹಾಪುರುಷರು ತಮ್ಮ ಜೀವನವನ್ನು ಕೊಟ್ಟರು, ಅಥವಾ ಈ ಸಂಸ್ಕೃತಿಯನ್ನು ಪರಂಪರೆಯನ್ನು ಉಳಿಸೋಕ್ಕೋಸ್ಕರ ಏನೇನು ತ್ಯಾಗ ಮಾಡಿದರು, ಇದೆಲ್ಲವನ್ನು ಕೊಡಲಿಕ್ಕೆ ನಿಮಗೊಂದು ಅವಕಾಶ ಸಿಕ್ತು.
ಹ್ಮ್.
ಹಾಗಾಗಿ ನಮ್ಮದೇ ಪಠ್ಯಪುಸ್ತಕ ನಾವು ಈಗ ಜಾರಿ ಮಾಡಿದ್ದೇವೆ. ಅದರ ಪರಿಣಾಮವಾಗಿ ಒಂದು, ಇವತ್ತಿನ ದಿನಗಳಲ್ಲಿ ಮಕ್ಕಳಿಗೆ ಪರೀಕ್ಷೆ ಬರೆಯುವುದಕ್ಕೆ ಪಠ್ಯಪುಸ್ತಕ ಇರ್ಬೋದು, ಆದರೆ ಪಾಠ ಮಾಡುವಾಗ ಟೀಚರ್ಸ್ಗಳು ಅದನ್ನೇ ಮಾಡೋದ್ರಿಂದ ಆ ಮನಸ್ಸಿನಲ್ಲಿ ಆ ಮಗುವಿನಲ್ಲಿ ಪರಿಣಾಮ ಆಗುವುದನ್ನು ಎಷ್ಟು ಮಟ್ಟಿಗೆ ನಾವು ತಪ್ಪಿಸ್ಬೋದು ಅಂತ ಹೇಳಿದ್ರೆ ಈ ರೀತಿಯ ಒಳ್ಳೆಯ ಟೆಕ್ಸ್ಟ್ ಬುಕ್ಗಳನ್ನು ನಾವು ಕೊಡೋದ್ರಿಂದ ಈ ಸ್ವಾತಂತ್ರ್ಯ ರಾಷ್ಟ್ರೋತ್ಥಾನಕ್ಕಿದೆ. ಒಂದು ರಿಸರ್ಚ್ ಕಮಿಟಿಯನ್ನು ಮಾಡಿ ಒಂದು ಸಂಶೋಧನಾತ್ಮಕ ಇದರಲ್ಲಿ ಪ್ರಯತ್ನ ಮಾಡಿ ಕಳೆದ 7-8 ವರ್ಷದಿಂದ ಒಳ್ಳೆಯ ಟೆಕ್ಸ್ಟ್ ಬುಕ್ಗಳನ್ನು ಪ್ರಿ-KGಯಿಂದ 8ನೇ ತರಗತಿವರೆಗೆ ನಾವು ಇವತ್ತು ಕೊಡ್ತಾ ಇದ್ದೇವೆ, ನಮ್ಮದೇ ಪುಸ್ತಕ.
ಓಕೆ ಸರ್, ಈಗ ನೀವು ಯಾವ ರೀತಿ ಶಿಕ್ಷಣವನ್ನ ಕೊಡ್ತೀರಿ ಅನ್ನುವಂಥದ್ದನ್ನ ಹೇಳಿದ್ರಿ. ಅದೇ ರೀತಿ extra curricular activities, co curricular ಮತ್ತೆ ಸ್ಪೋರ್ಟ್ಸ್ ಈ ವಿಷಯಕ್ಕೆ ಬಂದ್ರೆ ಅದಕ್ಕೂ ನಮ್ಗೆ ಹೆಚ್ಚಿನ ಇಂಪಾರ್ಟೆನ್ಸ್ ಇರಬೇಕು ಅನ್ನೋದು ಎಲ್ಲ ತಂದೆ ತಾಯಿಗಳ ಮನಸ್ಸಲ್ಲಿರುವಂತ ಪ್ರಶ್ನೆ. ಅದಕ್ಕೆ ಯಾವ ರೀತಿ ಪ್ಲಾನಿಂಗ್ ಎಲ್ಲ ಮಾಡಿದಿರ?
ತುಂಬ ಸಂತೋಷ. ಈಗಾಗಲೇ ನಾನು ಹೇಳಿದಾಗೆ ಭೌತಿಕವಾದಂಥ ಶಿಕ್ಷಣವನ್ನು ನಾವು ಕೊಡ್ತೀವಿ ಅಂದರೆ ಒಂದು ವಿಶಾಲವಾದಂಥ ಆಟದ ಮೈದಾನವನ್ನು ಇಲ್ಲಿ ನಾವು ನೋಡ್ಬೋದು.
ಹ್ಮ್
ಸುಮಾರು 400 ಮೀಟರ್ ಟ್ರ್ಯಾಕನ್ನು ಇರುವಂಥ ಒಂದು 6 ಎಕರೆ ಜಮೀನಲ್ಲಿ ನಾವು ಗ್ರೌಂಡನ್ನು, ಬಾಸ್ಕೆಟ್ಬಾಲ್ ಕೋರ್ಟು, ವಾಲಿಬಾಲ್ ಕೋರ್ಟು ಇದೆಲ್ಲ ಇದೆ.
ಹ್ಮ್
ಎರಡನೇದು, ರಾಷ್ಟ್ರೋತ್ಥಾನದಲ್ಲಿ ಭಾಳ ಪ್ರಮುಖವಾದ ಅಂಶ ಅಂದರೆ Yoga, ಧ್ಯಾನ ಮತ್ತು ಭಜನೆ, ಶ್ಲೋಕಗಳು, ಸಂಸ್ಕೃತ ಎಲ್ಲರೂ ಕಂಪಲ್ಸರಿಯಲ್ಲಿ 1ನೇ ತರಗತಿಯಿಂದ 5ನೇ ತರಗತಿವರೆಗೆ ಸಂಸ್ಕೃತವನ್ನು ಓದಿಸುವಂಥದ್ದು.
ಹ್ಮ್ ಹ್ಮ್
4 ಲ್ಯಾಂಗ್ವೇಜು 1ರಿಂದ 5ನೇ ತರಗತಿವರೆಗೆ ಎಲ್ಲರೂ ಹಿಂದಿ, ಕನ್ನಡ, ಇಂಗ್ಲೀಷ್ ಮತ್ತು ಸಂಸ್ಕೃತ ಕಲಿಸ್ತೇವೆ. ಹಾಗೆ ಅನೇಕ ನೀತಿ ಪಾಠಗಳು, ಕತೆಗಳು ಈ ರೀತಿ ಮುಖಾಂತರ ಮಕ್ಕಳಿಗೆ ಒಂದು ಭಾವನೆಗಳನ್ನು ನಿರ್ಮಾಣ ಮಾಡ್ತೀವಿ. ಎರಡನೇದು, ಸ್ಪೋರ್ಟ್ಸ್ ಆ್ಯಕ್ಟಿವಿಟಿ ದೃಷ್ಟಿಯಿಂದ ಮಕ್ಕಳಿಗೆ ಯಾವುದರಲ್ಲಿ ಅಭಿರುಚಿ ಇದೆ ಅದನ್ನು ಗುರುತಿಸಿ ಅದಕ್ಕೆ ಪೂರಕವಾದಂಥ ಶಿಕ್ಷಣ ಕೊಡುವಂಥ ವ್ಯವಸ್ಥೆಯೂ ಇದೆ.
ಹ್ಮ್.
ಈಗ ಮಗುವಿಗೆ ಸಂಗೀತದಲ್ಲಿ ಆಸಕ್ತಿ ಇದ್ದರೆ ನಾವು ಸಂಗೀತವನ್ನು ಓದಿಸ್ತೇವೆ. ಹಾಗೆಯೇ ಅವರಿಗೆ ಕರಾಟೆಯಲ್ಲಿ ಆಸಕ್ತಿ ಇದ್ದರೆ ಕರಾಟೆ ಇದೆ. ನಮ್ಮ ಶಾಲೆಯಲ್ಲಿ ಕರಾಟೆ, ಸಂಗೀತ, Yoga, ತಬಲಾ, ಹಾರ್ಮೋನಿಯಂ, ಕೀಬೋರ್ಡು, ಭರತನಾಟ್ಯ ಎಲ್ಲ ವಿಷಯಗಳಿಗೂ ಮಕ್ಕಳಿಗೆ ಬೇಕಾದಂಥ ಯಾವುದು ಆಸಕ್ತಿ ಇದೆ ಅದನ್ನು ಒಂದಲ್ಲ ಒಂದು ರೀತಿಯಲ್ಲಿ ಅವರು ತೊಡಗಲೇಬೇಕು. ಒಂದರಲ್ಲೇ ಒಂದು ರೀತಿಯಲ್ಲಿ ಅವರು ಇದು ಇಲ್ವೇ ಇಲ್ಲ, ಒಂದರಲ್ಲಿ ಅದರಲ್ಲಿ ಇದ್ರೆ ಇದರಲ್ಲಿ ಇದ್ರೆ ಒಂದರಲ್ಲಿ ಅವರು ಇರಲೇಬೇಕು.
ಖಂಡಿತ.
ಆ ರೀತಿಯ ಒಂದು ಅವಕಾಶ.
ಈ ರೀತಿಯ ಎಲ್ಲ ಥರದ ಸಬ್ಜೆಕ್ಟನ್ನು ಅದು ಇಂಟಿಗ್ರೇಟೆಡ್, ಅದಕ್ಕೆ ಒಂದು ಪ್ರತ್ಯೇಕ, ಅದಕ್ಕೊಂದು ಇದು, ಇದೆಲ್ಲ ಒಟ್ಟು ನಮ್ಮ ಶಾಲೆಯ ಪರಿಕಲ್ಪನೆಯಲ್ಲೇ ಇದೆಲ್ಲ ಒಂದು ಭಾಗ. Yoga ಇರ್ಬೋದು, ಸಂಸ್ಕೃತ ಇರ್ಬೋದು, ಸಂಗೀತ ಇರ್ಬೋದು, ಇದೆಲ್ಲವೂ ಒಂದು ನಮ್ಮ ಶಿಕ್ಷಣದ ಭಾಗ. ಅದು ಬೇರೆ ಇದು ಬೇರೆ, ಅದು ಎಕ್ಸ್ಟ್ರಾ ಕರಿಕ್ಯುಲಮ್ ಅಲ್ವೇ ಅಲ್ಲ, ಅದು ಕರಿಕ್ಯುಲಮ್ನೊಳಗೆ ಸೇರ್ಕೊಂಡ್ಬಿಟ್ಟಿದೆ.
ಓಕೆ, ಹಾಗೆ ಇನ್ನೊಂದು ಪ್ರಶ್ನೆ, ಶಿಕ್ಷಕರು ಯಾರ್ಯಾರು, ಅಂದ್ರೆ ಎಂತಹ ಒಂದು ಶಿಕ್ಷಕರು ಇಲ್ಲಿ ಇರ್ತಾರೆ ಅನ್ನುವಂಥದ್ದು. ಯಾಕಂದ್ರೆ ಅವರು ತುಂಬಾ ಚೆನ್ನಾಗಿ ಆ ನೀತಿ ಕಥೆಗಳನ್ನ, ಮೌಲ್ಯಗಳನ್ನ ತಲುಪಿಸುವಂತವರಾಗಿದ್ರೆ ಮಾತ್ರ ಅದು ಗಟ್ಟಿಯಾಗಿ ನಿಲ್ಲೋದಕ್ಕೆ ಸಾಧ್ಯ ಅಂತ. ಹೇಗೆ ರಿಕ್ರೂಟ್ ಮಾಡಿದೀರಾ ಅವರ ಆಯ್ಕೆಯನ್ನ ಹೇಳ್ಬೋದು?
ಈಗ ಸುಮಾರು 45 ಜನ ಶಿಕ್ಷಕರ ನಿಯುಕ್ತಿಯಾಗಿದೆ. ಶಿಕ್ಷಕರಿಗೋಸ್ಕರ ಪತ್ರಿಕೆಗಳಲ್ಲಿ ಅಡ್ವರ್ಟೈಸ್ಮೆಂಟು, ಸೋಷಿಯಲ್ ಮೀಡಿಯಾದಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದರ ಪರಿಣಾಮವಾಗಿ ಸುಮಾರು 250ಕ್ಕೂ ಹೆಚ್ಚು ಅಪ್ಲಿಕೇಶನ್ ಬಂದಿತ್ತು. ಅದನ್ನು ಶಾರ್ಟ್ ಲಿಸ್ಟ್ ಮಾಡಿ ಅವರಿಗೆ written examination, demo, group discussion, interview ಇದೆಲ್ಲ ಮಾಡಿದ ಮೇಲೆ ಆಯ್ಕೆ ಮಾಡಿದ್ವಿ. ಹೇಗೆ ಅವರಿಗೆ ನಮ್ಮ ವಿಚಾರದ ಬಗ್ಗೆ ಒಲವಿದೆ ಇದೆಲ್ಲ ನೋಡಿದೆ, ಅವರ ಕ್ವಾಲಿಫಿಕೇಷನ್ನು ಜೊತೆಗೆ ಅವರ ಅನುಭವ, ಅವರ ಡೆಲಿವರಬಲ್ ಕೆಪಾಸಿಟಿಯನ್ನು ನೋಡಿ ಅವರನ್ನು ಆಯ್ಕೆ ಮಾಡಿದೆ. ಆದರೆ ಇಷ್ಟಕ್ಕೆ ನಿಲ್ಲಲ್ಲ. ರಾಷ್ಟ್ರೋತ್ಥಾನದ Culture ಅವರಿಗೆ ಮೈಗೂಡಿಸ್ಬೇಕಾದ್ರೆ ಅವರಿಗೆ ವಿಶೇಷವಾದಂಥ ತರಬೇತಿ ಬೇಕು. ನಮ್ಮೆಲ್ಲ ಶಿಕ್ಷಕರಿಗೆ ಈಗಾಗಲೇ 1200 ಟೀಚರ್ಸ್ ಇದ್ದಾರೆ. ಇಲ್ಲಿನ ಈಗ 45, ಮುಂದೆ ಒಂದು 15 ಬೇಕಾಗ್ಬೋದು, 60 ಜನ ಟೀಚರ್ಸ್ಗಳಿಗೂ ತರಬೇತಿ ಇದೆ. ಇಂಡಕ್ಷನ್ ಟ್ರೈನಿಂಗ್ ಅಂತಿದೆ, ಅದು ಬೆಂಗಳೂರಿನಲ್ಲಿ 10 ದಿವಸದ ತರಬೇತಿ ಇದೆ. ಅದಾದಮೇಲೆ ಇಡೀ ವರ್ಷ 3-4 ಸಲ 3-3 ದಿವಸ, 2-2 ದಿವಸದ ತರಬೇತಿ ಇದೆ. ಹೀಗೆ ಪ್ರತಿಯೊಬ್ಬ ಶಿಕ್ಷಕನಿಗೂ 20ರಿಂದ 25 ದಿನ ತರಬೇತಿ ಇದೆ. ಇದರಲ್ಲಿ ನಮ್ಮ Culture ಇರ್ಬೋದು, ಅಥವಾ ಅವರ ಸಬ್ಜೆಕ್ಟ್ ವೈಸ್ ಇರ್ಬೋದು, ಅಥವಾ ನಮ್ಮ ರಾಷ್ಟ್ರೋತ್ಥಾನದ ಒಟ್ಟು ವಿಚಾರಗಳಿರ್ಬೋದು. ಯಾಕೆ ನಾವು ಶಿಕ್ಷಕರಾಗಿ ಕೆಲಸ ಮಾಡಬೇಕು, ಭಾವನಾತ್ಮಕವಾದಂಥ ಸಂಗತಿಗಳು ಏನು, ನಾನೊಬ್ಬ ಶಿಕ್ಷಕಿಯಾಗಿ ನನ್ನ ಕರ್ತವ್ಯ ಏನು, ಈ ಒಂದು ಭಾವನೆಗಳನ್ನು ಮೂಡಿಸುವಂಥ ಕೆಲಸವನ್ನು Rashtrotthana ನಿರಂತರವಾಗಿ ಮಾಡ್ತಾ ಇದೆ. ಹಾಗಾಗಿ ಶಿಕ್ಷಕರು ಅನೇಕ ವರ್ಷಗಳಿಂದ ನಮ್ಮ ಜೊತೆಗಿದ್ದಾರೆ. ಇದೊಂದು ರಾಷ್ಟ್ರೋತ್ಥಾನದ ವಿಶೇಷತೆ ಅಂತ ನಾನು ಅನ್ಕೋಬೋದು.
ಓಕೆ ಸರ್, ಇನ್ನು ಈಗ ಸಾಮಾನ್ಯವಾಗಿ ಶಾಲಾ ಶುಲ್ಕದ ಬಗ್ಗೆ ಕೂಡ ಒಂದು ಪ್ರಶ್ನೆ ಇರುತ್ತೆ. ಎಲ್ಲ ಶಾಲೆಗಳಂತೆ ಇರ್ಬೋದಾ ಅಥವಾ ಇನ್ನೂ ಹೆಚ್ಚಿರ್ಬೋದಾ? ಈಗಾಗಲೇ ನನಗ್ ಬಂದಿರುವಂತ ಒಂದು ಸುದ್ದಿ ಏನಪ್ಪಾ ಅಂತ ಹೇಳಿದ್ರೆ, 2 ಗಂಟೆ ಕ್ಯೂ ಅಲ್ಲಿ ನಿಂತ್ಕೊಂಡು ಅಪ್ಲಿಕೇಶನ್ ತಗೊಂಡು ಹೋಗ್ತಾ ಇದ್ದಾರೆ, ತುಂಬಾನೇ ಪೈಪೋಟಿ ನಡೀತಾ ಇದೆ ಅನ್ನುವಂತ ಪ್ರಶ್ನೆಗಳೆಲ್ಲ ಇದೆ. ಶುಲ್ಕದ ಬಗ್ಗೆ ಏನ್ ಹೇಳ್ತೀರಾ ಸರ್?
ಶುಲ್ಕ ಒಂದೇ ಒಂದು ವಾಕ್ಯದಲ್ಲಿ ಹೇಳೋದಾದರೆ ಅಫೋರ್ಡೆಬಲ್, ಕೈಗೆಟಕುವ ದರದಲ್ಲಿ ಇರುತ್ತೆ. ಈ ಶುಲ್ಕ ಅಂತ ಹೇಳುವಂಥದ್ದು ಸಾಮಾನ್ಯವಾಗಿ ರಿಲೇಟಿವ್ ಟರ್ಮ್. ಯಾರಿಗೆ ಅದು ಜಾಸ್ತಿ ಅಂತ ಅನಿಸುತ್ತೋ ಅವ್ರು ಜಾಸ್ತಿ ಅಂತ ಹೇಳ್ತಾರೆ, ಯಾರಿಗೆ ಇದು ಕಡಿಮೆ ಅಂತ ಹೇಳ್ತಾರೆ ಅವ್ರು ಕಡಿಮೆ ಅಂತ ಹೇಳ್ತಾರೆ. ಹಾಗಾಗಿ ಈ ಶುಲ್ಕ ಹೇಗಪ್ಪ ಅಂದರೆ ಇದರ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ವೃತ್ತಿಪರತೆಯಲ್ಲಿ ನಡೆಸಬೇಕು, ಪ್ರೊಫೆಷನಲಿಸಮ್ನಲ್ಲಿ ನಡೆಸಬೇಕು. ಶುಲ್ಕ ಕಡಿಮೆ ಇಡೋದು, ಆಮೇಲೆ ಟೀಚರ್ಸ್ಗಳಿಗೆ ಸಂಬಳ ಕೊಡೋಕ್ಕಾಗದೇ ಇರೋದು, ಟೀಚರ್ಸ್ಗಳಿಗೆ ಸಂಬಳ ಮಾಡಿ ತೊಗೊಳ್ಳಿಕ್ಕೆ ಡೊನೇಷನಿಗೆ ಹೋಗೋದು, ಆಮೇಲೆ ಅವರಿಗೆ ಸರಿಯಾದ ಸಂಬಳ ಕೊಡೋಕ್ಕಾಗದಿರೋದು, ಕ್ವಾಲಿಫೈಡ್ ಟೀಚರ್ ಸಿಗದೇ ಇರೋದು, ಈ ಎಲ್ಲ ಇದಕ್ಕಿಂತ ಒಂದು ವ್ಯವಸ್ಥೆಯನ್ನು ನಾವು ರೂಪಿಸ್ಕೊಂಡಿದ್ದೇವೆ ಎಲ್ಲ ಶಾಲೆಗಳಲ್ಲಿ, CBSE ಶಾಲೆಗಳಲ್ಲಿ. ರಾಜ್ಯ ಪಠ್ಯಕ್ರಮದಲ್ಲಿ ಅದಕ್ಕೆ ಬೇರೆಯೇ ವ್ಯವಸ್ಥೆ ಇದೆ. CBSE ಶಾಲೆಗಳಿಗೆ ಇದು ವೃತ್ತಿಪರತೆಯಲ್ಲಿ ಇದೆ. ನಮಗೆ ಎಷ್ಟು ಬೇಕು ಪೋಷಕರಿಂದ ನಾವು ಅದನ್ನು ತಗೊಂಡು ಆ ಟೀಚರ್ಸ್ಗಳಿಗೆ, ಆ ವ್ಯವಸ್ಥೆಗೆ ನಾವು ತೊಡಗಿಸ್ತೇವೆ. ಅದು ಯಾರಿಗೂ ಜಾಸ್ತಿ ಅಂತಲೂ ಅನ್ಸಲ್ಲ, ಕಡಿಮೆ ಅಂತಲೂ ಅನ್ಸಲ್ಲ. ಆ ಥರದ ವ್ಯಕ್ತಿಗಳು ಇಲ್ಲಿಗೆ ಬರ್ತಾರೆ.